Hi hello, welcome back to my YouTube channel. ನಾನು ನಿಮ್ಮ Parvathy charming. ಇವತ್ತಿನ ವ್ಲಾಗ್ ಏನಂತಂದರೆ ಉಚ್ಚಂಗಿದುರ್ಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲ ಹೇಗಿರುತ್ತೆ ಅಂತೆಲ್ಲ ತೋರಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬನ್ನಿ.
ಫಸ್ಟು ದೇವ್ರ ಪಾದರಕ್ಷೆನ ಮುಕ್ಕೊಂಬಿಟ್ಟು ಬೆಟ್ಟನ ಹತ್ತೋಷ್ಟು ಶಕ್ತಿ ಕೊಡಮ್ಮ ತಾಯಿ ಅಂತ ನನ್ನ ಪಯಣನ ಸ್ಟಾರ್ಟ್ ಮಾಡಿದೆ.
ಫಸ್ಟು ಇಷ್ಟೊಂದು ತುಂಬ ಸ್ಟೆಪ್ಸ್ ಇದ್ದಾವೆ, ಹತ್ಕೊಂಡು ಹೋಗಬೇಕು.
ಸ್ಟಾರ್ಟಿಂಗ್ ಏನೋ ಫುಲ್ ಜೋಶಲ್ಲಿ ಹತ್ಬಿಟ್ಟೆ. ಆಮೇಲೆ ಬರ್ತಾ ಬರ್ತಾ ನನಗೆ ಸುಸ್ತಾಯಿತು. ಆಮೇಲೆ ರೆಸ್ಟ್ ಮಾಡೋಣ ಅಂತ ಸೈಡಿಗೆ ನಿಂತಿದ್ದೆ. ಈ ಅಜ್ಜಿ ಹೋದ್ರಲ್ಲ, ಈ ಅಜ್ಜಿ ಆಗಿನ ಟೈಮಲ್ಲಿ ಏನೋ ಒಂದು ಹರಕೆ ಇಟ್ಕೊಂಡಿದ್ರಂತೆ, ಅದನ್ನು ತೀರ್ಸೋಕ್ಕಾಗಿದ್ದಿಲ್ಲ. ಇವಾಗ ವಯಸ್ಸಾದ್ರೂ ಪಾಪ ಕಾಲು ನೋವಿದ್ರೂ ಆಗೋದಾಗಲಿ ಅಂತ ಹರಕೆನ ತೀರ್ಸೋಕ್ಕೆ ಬಂದಿದ್ದರು. ನಾನು ಈ ದೇವಸ್ಥಾನಕ್ಕೆ ಬರ್ತಿರೋದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಬಂದಿದ್ದು ನಾನು ಇಂಜಿನಿಯರಿಂಗ್ ಫಸ್ಟ್ ಇಯರ್ ಇದ್ದೆ. ಆವಾಗ ಎಕ್ಸಾಮ್ಸ್ ಮುಗಿಸ್ಕೊಂಡು ಈ ದೇವಸ್ಥಾನಕ್ಕೆ ಬಂದಿದ್ದೆ. ನೋಡಿ, ನಾನು ಇವಾಗ ಅಷ್ಟು ಕೆಳಗಿಂದ ಇಷ್ಟು ಮೇಲೆ ಹತ್ಕೊಂಡು ಬಂದಿದ್ದೀನಿ. ಆದರೂ ಇನ್ನೂ ಸ್ಟೆಪ್ಸ್ ಇದ್ದಾವೆ, ಇನ್ನೂ ಚೂರು ಹತ್ತಬೇಕು, ಚೂರಲ್ಲ ಇನ್ನೂ ಸ್ವಲ್ಪ ಇದೆ, ಅದನ್ನು ಹತ್ತಬೇಕು. ಇದಿಷ್ಟು ಇದು ಸುತ್ತಮುತ್ತ ಇದು ಉಚ್ಚಂಗಿದುರ್ಗದಲ್ಲಿ ಜಾಸ್ತಿ ಮನೆಗಳೇ ಇಲ್ಲ. ಇನ್ನೂ ಅದ್ರ ಮೇಲೆ ಇನ್ನೂ ಅಷ್ಟು ಮೇಲೆ ಹತ್ತಬೇಕು. ಅಷ್ಟು ಮೇಲೆ ಹತ್ತಿದ ಮೇಲೂ ಇನ್ನೂ ಸ್ವಲ್ಪ ಅಲ್ಲಿ ಮನೆಗಳು ಬರ್ತವೆ. ಆ ಮನೆಗಳು ಬಂದಾದ್ಮೇಲೆ ಅದೇ ದೇವಸ್ಥಾನ ಕಂಡಂಗೆ ಅದು. ಈ ಹೊಂಡ ಬಂದುಬಿಟ್ಟು ಆಗಿನ ಕಾಲದಲ್ಲಿ ರಾಜರುಗಳು ಇಲ್ಲೆಲ್ಲ ಸ್ನಾನ ಮಾಡ್ತಿರೋಂಥ ಜಾಗ. ಇದನ್ನು ಹತ್ಕೊಂಡು ಹೋದ್ಮೇಲೆ ಬರೋದು ಸೀದಾ ಟೆಂಪಲ್ಲು. ಇದ್ರೊಳಗೆ ನಡ್ಕೊಂಡೋದ್ರೆ ಇಲ್ಲೆಲ್ಲ ಬೆಟ್ಟ ಹತ್ಕೊಂಡು ಬಂದರೆ ಇದಿಷ್ಟು ಮನೆಗಳಿದ್ದಾವೆ. ಇಲ್ಲೆಲ್ಲ ಅವ್ರು ಇಳಿಯೋದೇ ತುಂಬ ಅಪರೂಪ ಅನಿಸುತ್ತೆ. ಅವ್ರೇನಾದರೂ ಸಾಮಾನು ತರಿಸ್ಬೇಕಂತಂದರೆ ಕತ್ತೆ ಮೇಲೆ ಸಾಮಾನು ಕೆಳಗಿಂದ ಹೊರಿಸಿ, ಇಲ್ಲ ಇಲ್ಲಿಂದ ಕೆಳಗೆ ಕಳಿಸೋದಿದ್ರೆ ಎಲ್ಲ ಕತ್ತೆ ಸಹಾಯದಿಂದಲೇ ಎಲ್ಲ ಸಾಮಾನುಗಳನ್ನು ಎಕ್ಸ್ಚೇಂಜ್ ಮಾಡ್ತಾರೆ. ಮನೆಗಳೆಲ್ಲ ದಾಟ್ಕೊಂಡು ಬಂದಮೇಲೆ ಕೊನೆಗೆ ಬರೋದೇ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾನು ಕೆಳಗಡೆನೇ ಹೂ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಕೆಳಗಡೆ ಎಷ್ಟು ಫೋರ್ಸ್ ಮಾಡಿದರು ಹೂವಿನ ಅಂಗಡಿಯವರು, ಇಲ್ಲ ನಾನು ಮೇಲೆ ತಗೊಂತೀನಿ ಅಂತ ಬಂದರೆ ಇಲ್ಲಿ ಮೇಲೆ ಯಾವ ಹೂಗಳಿಲ್ಲ. ಹೂ ಸಿಗ್ತವೆ, ಆದರೆ ದೇವಿಗೆ ಹಾರ ಹಾಕುವಂಥ ಹೂವು, ತೆಂಗಿನಕಾಯಿ, ಕುಂಕುಮ, ಭಂಡಾರ ಅವೇ ಸಿಗೋದು. ಇಲ್ಲೆಲ್ಲೂ ಮೇಲೆ ಹೂವೇ ಸಿಗಲಿಲ್ಲ, ಸುಮ್ಮನೆ ಕೆಳಗೇನೆ ತಗೋಬೇಕಿತ್ತು ಅಂತ ಅಂದ್ಕೊಂಡು ತೇರು ಪೂಜೆಗೆ ಏನು ಬೇಕೋ ಅದಷ್ಟೇ ತಗೊಂಡು ಹೋದ್ವಿ. ನಾನು ಫಸ್ಟ್ ಟೈಮ್ ಬಂದಾಗ ಈ ಟೆಂಪಲ್ ಅಷ್ಟು ರಶ್ ಇದ್ದಿದ್ದಿಲ್ಲ, ಯಾಕಂದರೆ ಒಂದು ಸಂಡೇ ಏನೋ ಹೋಗಿದ್ವಿ ಅನಿಸುತ್ತೆ. ಇವತ್ತು ಮಂಗಳವಾರ ಬಂದಿದ್ದಕ್ಕೆ, ಒಳ್ಳೆ ವಾರ ಆಗಿರೋದಕ್ಕೆ ಇಲ್ಲೆಲ್ಲ ತುಂಬ ಜನ ಆಗಿದ್ದರು. ನನಗೆ ಇದು ಸೌಂಡು, ಈ ಜನಗಳನ್ನ ನೋಡಿ, ಅದರಲ್ಲೂ ಕೆಳಗಿಂದ ಅಷ್ಟು ಹತ್ಕೊಂಡು ಬಂದಿದ್ವಲ್ಲ, ಸುಸ್ತಿಗೂ ಇಲ್ಲಿ ರಶ್ ಇತ್ತು. ಆ್ಯಕ್ಚುಲಿ ಇಲ್ಲಿ ಹೋಗಿ ನಿಂತ್ಕೊಂಡಾದ್ಮೇಲೆ ಜನಗಳು ತುಂಬ, ಅದು ಸಣ್ಣ ಪಾಪನೆಲ್ಲ ಎತ್ಕೊಂಡು ಬಂದಿದ್ರು. ಅವರೊಳ ಸೌಂಡಿಗೂ ನನಗೆ ಮೆಟ್ಲಲ್ಲೆಲ್ಲ ಹತ್ಕೊಂಡು ಬಂದಿದ್ದಕ್ಕೂ ಒಟ್ಟಿನಲ್ಲಿ ಅದೇನೋ ನನಗೆ ಫುಲ್ ಸುಸ್ತು ಬೇರೆ ಆಗಿಬಿಟ್ಟಿತ್ತು. ಇದೆಲ್ಲ ಸೌಂಡಿಗೆ, ವೈಬ್ರೇಷನ್, ಈ ನೇಚರಿಗೆ ಫುಲ್ಲು ತಲೆ ತಿರ್ಗಂಗೆ ಆಗಿಬಿಟ್ಟು ನಾನು ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತು ಇದ್ದರೆ ಇಲ್ಲೇ ತಲೆ ತಿರುಗಿ ಬೀಳ್ತೀನಿ ಅಂತಂದು ನಾನು ಮತ್ತೆ ವಾಪಸ್ ಕ್ಯೂವಲ್ಲಿ ನಿಂತವಳು ವಾಪಸ್ ಬಂದೆ. ಅವ್ರು ವಾಪಸ್ ಹೋಗ್ತಿದ್ದೀರಲ್ಲ ಅನ್ನಕತ್ತಿದ್ರು ಕ್ಯೂವಲ್ಲಿ ನಿಂತವರು ಅಂತ. ನಾನು ಬಂದು ಹೊರಗಡೆ ದೇವ್ರ ಹತ್ರ ಕುತ್ಕೊಂಡಾಗ ಆ ಪಾಪ ಸೆಕ್ಯೂರಿಟಿನೇ ನನಗೆ ಡೈರೆಕ್ಟ್ ದರ್ಶನ ಬಿಟ್ಟರು. ನಾನು ಎಲ್ಲಿ ದರ್ಶನ ಆಗೋದಿಲ್ಲ ಬಿಡು, ನೆಕ್ಸ್ಟ್ ಟೈಮ್ ಬಂದರೆ ಮಾಡ್ಕೊಂಡು ಹೋಗೋಣ ಅಂತ ಸುಮ್ಮನಾದೆ. ಆ ದೇವ್ರು ಹೆಂಗಿದ್ರು ಕರ್ಸ್ಕೊತಾನೆ, ಕರ್ಸ್ಕೊಳ್ಳೋದಿದೆ ಅಂದರೆ ಅನ್ನೋದಕ್ಕೆ ಸತ್ಯ. ನನಗೆ ಡೈರೆಕ್ಟ್ ದರ್ಶನನೇ ಸಿಕ್ತು ದೇವ್ರದ್ದು. ಅದು ಮುಗಿಸ್ಕೊಂಡು ಹೊರಗೆ ಬಂದು ಸುಮ್ಮನೆ ಕುಂತ್ಬಿಟ್ಟೆ ನಾನು.
ದೇವ್ರ ಡೈರೆಕ್ಟ್ ದರ್ಶನ ನಿಜ ಉಸಿರಾಟಕ್ಕೆ ನಾನು ಹೆಂಗಾಗ್ಬಿಡ್ತಂದ್ರೆ ನಾಲ್ಕು ನಾಲ್ಕು ಆರು ಆರು ಕಣ್ಣು ಬಂದಂಗೆ ಆಗ್ಬಿಟ್ಟು
ನಾನು ಆವಾಗಲೇ ಹೇಳಿದ್ನಲ್ಲ, ಏನೇ ಸಾಮಾನು ತಗೋಬೇಕಂದ್ರು ಕಳಿಸ್ಬೇಕಂದ್ರು ಅವ್ರಿಗೆ ಕತ್ತೆ ಸಹಾಯದಿಂದನೇ ಎಲ್ಲನೂ ಮಾಡೋದು ಅಂತ. ಈ ಆ್ಯಕ್ಚುಲಿ ಕತ್ತೆಗಳು ಇವತ್ತು ಅಷ್ಟು ಕಂಡಿಲ್ಲ. ನಾನು ಫಸ್ಟ್ ಟೈಮ್ ಬಂದಾಗ ತುಂಬ ಕತ್ತೆಗಳಿದ್ವು, ಈ ಸತಿ ಯಾಕೋ ಅಷ್ಟು ಕಂಡಿಲ್ಲ. ಇದು ಬಂದುಬಿಟ್ಟು ರಾಜ ರಾಣಿಯವ್ರದ್ದು ಕೋಟೆ ಅಂತೆ ಇದು. ಇಲ್ಲಿ ಸ್ವಲ್ಪ ವೀಡಿಯೋದಲ್ಲಿ ಮಾತಾಡೋಣ ಅಂತ ನಿಂತ್ಕೊಂಡೆ, ಅದೇನಾಯ್ತು ನೀವೇ ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್.
ನನ್ನ ವೀಡಿಯೋ ಅಂತೂ ಆಗಲಿಲ್ಲ. ಇದು ಉಚ್ಚಂಗಿದುರ್ಗದಲ್ಲಿ ಬರೀ ಹೇಳಿದ್ನಲ್ಲ, ಇಷ್ಟೇ ಮನೆಗಳಿರೋದು. ಇಷ್ಟು ಮನೆಗಳು ಬಿಟ್ಟರೆ ಇನ್ನು ಉಳ್ಕಿದ್ದೆಲ್ಲ ಬರೀ ಹೊಲಗಳೇ ಇರೋದು. ಅದು
ಇಲ್ಲಂತೂ ಆಗಲ್ಲ, ಕೆಳಗೇನೆ ವೀಡಿಯೋ ಮಾಡಿದರೆ ಆಯಿತು ಅಂತ ನಾನು ಸುಮ್ಮನೆ ಹೋದೆ. ಇಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಬಟ್ ಇರೋದನ್ನೇ ರಿಯಲಾಗಿ ಹೇಳ್ತಾರೆ ಭವಿಷ್ಯನ. ಅದನ್ನು ಸುಮ್ಮನೆ ಕೇಳೋಕಂತ ಹೋಗಿದ್ವಿ ಅವ್ರ ಹತ್ರ. ಇದು ಮಂಗಗಳು ತುಂಬ ಬರ್ತವೆ, ಅವಕ್ಕೆಷ್ಟು ಸಾಕು ಅನ್ನೋವರೆಗೂ ಅವ್ರ ಮಂಗನಿಗೆ ಬಾಳೆಹಣ್ಣು ಫುಡ್ ಏನಾದರೂ ಕೊಡ್ತಾನೆ ಇರ್ತಾರೆ. ಅದನ್ನ ಒಂಚೂರು ಕ್ಯಾಪ್ಚರ್ ಮಾಡ್ಕೊಂಡೆ ವೀಡಿಯೋನ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching me and supporting me. Bye.